ಧನ್ಯವಾದಗಳು. ಈಗ ಮೂರನೇ ಸುತ್ತು. ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದು? ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅದ್ವೈತ, ಆಯ್ಕೆ 2 ವಿಶಿಷ್ಟ ಅದ್ವೈತ, ಆಯ್ಕೆ 3 ಶಕ್ತಿ ವಿಶಿಷ್ಟ ಅದ್ವೈತ, ಆಯ್ಕೆ 4 ದ್ವೈತ. ರಾಮಾನುಜಾಚಾರ್ಯರ ಸಿದ್ಧಾಂತ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅದ್ವೈತ, ಆಯ್ಕೆ 2 ವಿಶಿಷ್ಟ ಅದ್ವೈತ, ಆಯ್ಕೆ 3 ಶಕ್ತಿ ವಿಶಿಷ್ಟ ಅದ್ವೈತ, ಆಯ್ಕೆ 4 ದ್ವೈತ.
ವಿಶಿಷ್ಟಾದ್ವೈತ.
ರಾಮಾನುಜಾಚಾರ್ಯರ ಸಿದ್ಧಾಂತ ವಿಶಿಷ್ಟ ಅದ್ವೈತ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಎರಡನೇ ತಂಡಕ್ಕೆ ಮೂರನೇ ಸುತ್ತಿನ ಎರಡನೇ ಪ್ರಶ್ನೆ. ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿದ, ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಅಗಾಧ ಕೊಡುಗೆ ನೀಡಿದ ಮೊದಲಿಗರು ಯಾರು? ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿದ, ಕಲೆ ಸಾಹಿತ್ಯಕ್ಕೆ ಮತ್ತು ವಾಸ್ತುಶಿಲ್ಪಕ್ಕೆ ಅಗಾಧ ಕೊಡುಗೆಗಳನ್ನು ನೀಡಿದ ಮೊದಲಿಗರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಬಾದಾಮಿಯ ಚಾಲುಕ್ಯರು, ಆಯ್ಕೆ 2 ಗಂಗರು, ಆಯ್ಕೆ 3 ಕದಂಬರು, ಆಯ್ಕೆ 4 ರಾಷ್ಟ್ರಕೂಟರು. ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿದ ಮತ್ತು ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಅಗಾಧ ಕೊಡುಗೆ ಕೊಟ್ಟ ಮೊದಲಿಗರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಬಾದಾಮಿಯ ಚಾಲುಕ್ಯರು, ಆಯ್ಕೆ 2 ಗಂಗರು, ಆಯ್ಕೆ 3 ಕದಂಬರು, ಆಯ್ಕೆ 4 ರಾಷ್ಟ್ರಕೂಟರು.
ರಾಷ್ಟ್ರಕೂಟರು.
ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿದ, ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಅಗಾಧ ಕೊಡುಗೆ ನೀಡಿದ ಮೊದಲಿಗರು ರಾಷ್ಟ್ರಕೂಟರು. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಮೂರನೇ ತಂಡಕ್ಕೆ ಪ್ರಶ್ನೆ. ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿದ, ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಕೊಡುಗೆ ನೀಡಿದ ಮೊದಲಿಗರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಬಾದಾಮಿಯ ಚಾಲುಕ್ಯರು, ಆಯ್ಕೆ 2 ಗಂಗರು, ಆಯ್ಕೆ 3 ಕದಂಬರು, ಆಯ್ಕೆ 4 ರಾಷ್ಟ್ರಕೂಟರು. ಯೋಚನೆ ಮಾಡಿ ಉತ್ತರವನ್ನು ಹೇಳಿ.
ಬಾದಾಮಿ ಚಾಲುಕ್ಯರು.
ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನು ಬೆಳೆಸಿ ಕಲೆ ಸಾಹಿತ್ಯ ವಾಸ್ತುಶಿಲ್ಪಕ್ಕೆ ಅಗಾಧ ಕೊಡುಗೆ ನೀಡಿದ ಮೊದಲಿಗರು ಬಾದಾಮಿಯ ಚಾಲುಕ್ಯರು. ಸರಿಯಾದ ಉತ್ತರ. ಒಂದು ಬೋನಸ್ ಅಂಕವನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಈಗ ಪ್ರಶ್ನೆ ನಿಮಗೆ. ಭಾರತ ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ಯಾರು? ಭಾರತ ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಲಾರ್ಡ್ ಡಾಲ್ ಹೌಸಿ, ಆಯ್ಕೆ 2 ಲಾರ್ಡ್ ಕಾರ್ನ್ವಾಲಿಸ್, ಆಯ್ಕೆ 3 ವಿಲಿಯಂ ಬೆಂಟಿಕ್, ಆಯ್ಕೆ 4 ಲಾರ್ಡ್ ವೆಲ್ಲೆಸ್ಲಿ.
Bharat ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಲಾರ್ಡ್ ಡಾಲ್ ಹೌಸಿ, ಆಯ್ಕೆ 2 ಲಾರ್ಡ್ ಕಾರ್ನ್ವಾಲಿಸ್, ಆಯ್ಕೆ 3 ವಿಲಿಯಂ ಬೆಂಟಿಕ್, ಆಯ್ಕೆ 4 ಲಾರ್ಡ್ ವೆಲ್ಲೆಸ್ಲಿ. ಯೋಚನೆ ಮಾಡಿ ಬೇಗ ಉತ್ತರವನ್ನು ಹೇಳಬೇಕು. ಭಾರತ ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ?
Lord Wellesley.
Bharat ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ಲಾರ್ಡ್ ವೆಲ್ಲೆಸ್ಲಿ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡಬೇಕು. ನಾಲ್ಕನೇ ತಂಡಕ್ಕೆ, ಭಾರತ ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಲಾರ್ಡ್ ಡಾಲ್ ಹೌಸಿ, ಆಯ್ಕೆ 2 ಲಾರ್ಡ್ ಕಾರ್ನ್ವಾಲಿಸ್, ಆಯ್ಕೆ 3 ವಿಲಿಯಂ ಬೆಂಟಿಕ್, ಆಯ್ಕೆ 4 ಲಾರ್ಡ್ ವೆಲ್ಲೆಸ್ಲಿ.
William Bentinck.
Bharat ದೇಶಕ್ಕೆ ಮೊದಲ ಬಾರಿಗೆ ರೈಲ್ವೆ ಮಾರ್ಗವನ್ನು ಪರಿಚಯಿಸಿದ ಆಂಗ್ಲ ಮುಖ್ಯಸ್ಥ ವಿಲಿಯಂ ಬೆಂಟಿಕ್. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಲಾರ್ಡ್ ಡಾಲ್ ಹೌಸಿ. 1853ರಲ್ಲಿ ಬಾಂಬೆ ಮತ್ತು ಥಾಣೆವರೆಗೂ ರೈಲ್ವೆ ಮಾರ್ಗವನ್ನು ಪ್ರಾರಂಭ ಮಾಡಲಾಗುತ್ತೆ. ಸೊ ಪ್ರಶ್ನೆ ನಿಮಗೆ, ಕಂಸಾಳೆ, ಡೊಳ್ಳು ಕುಣಿತ, ತೊಗಲುಗೊಂಬೆ ಆಟ ಯಾವ ರಾಜ್ಯದ ಜಾನಪದ ಕಲೆ? ಕಂಸಾಳೆ, ಡೊಳ್ಳು ಕುಣಿತ, ತೊಗಲುಗೊಂಬೆ ಆಟ ಇವು ಯಾವ ರಾಜ್ಯದ ಜಾನಪದ ಕಲೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ರಾಜಸ್ಥಾನ, ಆಯ್ಕೆ 2 ಕರ್ನಾಟಕ, ಆಯ್ಕೆ 3 ತಮಿಳುನಾಡು, ಆಯ್ಕೆ 4 ಕೇರಳ.
ಕರ್ನಾಟಕ.
ಕಂಸಾಳೆ, ಡೊಳ್ಳು ಕುಣಿತ, ತೊಗಲುಗೊಂಬೆ ಆಟ ಇವು ಕರ್ನಾಟಕ ರಾಜ್ಯದ ಜಾನಪದ ಕಲೆ.
Karnataka.
ಸರಿಯಾದ ಉತ್ತರ ಕರ್ನಾಟಕ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಮೊದಲ ತಂಡಕ್ಕೆ ಮೂರನೇ ಸುತ್ತಿನ ಐದನೇ ಪ್ರಶ್ನೆ, ಭಾರತದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೀತಾರೆ? ಭಾರತದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೀತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕೋಲ್ಕತ್ತಾ, ಆಯ್ಕೆ 2 ನವಮಂಗಳೂರು, ಆಯ್ಕೆ 3 ವಿಶಾಖಪಟ್ಟಣ, ಆಯ್ಕೆ 4 ಮುಂಬೈ.
ಮುಂಬೈ.
ಭಾರತದ ಹೆಬ್ಬಾಗಿಲು ಎಂದು ಮುಂಬೈ ನಗರವನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಎರಡನೇ ತಂಡಕ್ಕೆ ಆರನೇ ಪ್ರಶ್ನೆ, ಮೂರನೇ ಸುತ್ತು. ಎಸ್.ಎಲ್. ಭೈರಪ್ಪನವರ ಕೃತಿ ಒಂದು ಉದಾಹರಣೆ. ಎಸ್.ಎಲ್. ಭೈರಪ್ಪನವರ ಕೃತಿಗೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಗೃಹಭಂಗ, ಆಯ್ಕೆ 2 ನಾಲ್ಕು ತಂತಿ, ಆಯ್ಕೆ 3 ಬೆಟ್ಟದ ಜೀವ, ಆಯ್ಕೆ 4 ಚಿದಂಬರ ರಹಸ್ಯ.
ಎಸ್.ಎಲ್. ಭೈರಪ್ಪನವರ ಕೃತಿಗೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಗೃಹಭಂಗ, ಆಯ್ಕೆ 2 ನಾಲ್ಕು ತಂತಿ, ಆಯ್ಕೆ 3 ಬೆಟ್ಟದ ಜೀವ, ಆಯ್ಕೆ 4 ಚಿದಂಬರ ರಹಸ್ಯ.
ಬೆಟ್ಟದ ಜೀವ.
ಎಸ್.ಎಲ್. ಭೈರಪ್ಪನವರ ಕೃತಿಗೆ ಒಂದು ಉದಾಹರಣೆ ಬೆಟ್ಟದ ಜೀವ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಎಸ್.ಎಲ್. ಭೈರಪ್ಪನವರ ಕೃತಿಗೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಗೃಹಭಂಗ, ಆಯ್ಕೆ 2 ನಾಲ್ಕು ತಂತಿ, ಆಯ್ಕೆ 3 ಬೆಟ್ಟದ ಜೀವ, ಆಯ್ಕೆ 4 ಚಿದಂಬರ ರಹಸ್ಯ.
ನಾಲ್ಕು ತಂತಿ.
ಎಸ್.ಎಲ್. ಭೈರಪ್ಪನವರ ಕೃತಿಗೆ ಒಂದು ಉದಾಹರಣೆ ನಾಲ್ಕು ತಂತಿ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಗೃಹಭಂಗ. ಅಯೋಧ್ಯೆಯಲ್ಲಿ ಹರಿಯುವ ನದಿ ಯಾವುದು? ಅಯೋಧ್ಯೆಯಲ್ಲಿ ಹರಿಯುವ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕಾವೇರಿ, ಆಯ್ಕೆ 2 ಕಪಿಲಾ, ಆಯ್ಕೆ 3 ಮಲಪ್ರಭಾ, ಆಯ್ಕೆ 4 ಸರಯು. ಅಯೋಧ್ಯೆಯಲ್ಲಿ ಹರಿಯುವ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕಾವೇರಿ, ಆಯ್ಕೆ 2 ಕಪಿಲಾ, ಆಯ್ಕೆ 3 ಮಲಪ್ರಭಾ, ಆಯ್ಕೆ 4 ಸರಯು. ಉತ್ತರವನ್ನು ಬೇಗ ಹೇಳಬೇಕು. ಅಯೋಧ್ಯೆಯಲ್ಲಿ ಹರಿಯುವ ನದಿ: ಆಯ್ಕೆ 1 ಕಾವೇರಿ, ಆಯ್ಕೆ 2 ಕಪಿಲಾ, ಆಯ್ಕೆ 3 ಮಲಪ್ರಭಾ, ಆಯ್ಕೆ 4 ಸರಯು. ಸಮಯ ಕಡಿಮೆ ಇದೆ, ಬೇಗ ಉತ್ತರವನ್ನು ಹೇಳಬೇಕು, ಯೋಚನೆ ಮಾಡಿ. ಅಯೋಧ್ಯೆಯಲ್ಲಿ ಹರಿಯುವ ನದಿ ಸರಯು. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಸೊ ಮೂರನೇ ಸುತ್ತಿನ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ರಾಷ್ಟ್ರೀಯ ಏಕತೆ ದಿನ ಅಕ್ಟೋಬರ್ 31 ಯಾರ ನೆನಪಿಗಾಗಿ ಆಚರಿಸುತ್ತಾರೆ? ರಾಷ್ಟ್ರೀಯ ಏಕತೆಯ ದಿನವನ್ನು ಅಂದರೆ ಅಕ್ಟೋಬರ್ 31 ಯಾರ ನೆನಪಿಗಾಗಿ ಆಚರಿಸುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಹಾತ್ಮ ಗಾಂಧೀಜಿ, ಆಯ್ಕೆ 2 ಬಾಲಗಂಗಾಧರ್ ತಿಲಕ್, ಆಯ್ಕೆ 3 ಅಂಬೇಡ್ಕರ್, ಆಯ್ಕೆ 4 ಸರ್ದಾರ್ ವಲ್ಲಭಾಯ್ ಪಟೇಲ್. ರಾಷ್ಟ್ರೀಯ ಏಕತಾ ದಿನ ಅಕ್ಟೋಬರ್ 31 ಯಾರ ನೆನಪಿಗಾಗಿ ಆಚರಿಸುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮಹಾತ್ಮ ಗಾಂಧೀಜಿ, ಆಯ್ಕೆ 2 ಬಾಲಗಂಗಾಧರ್ ತಿಲಕ್, ಆಯ್ಕೆ 3 ಅಂಬೇಡ್ಕರ್, ಆಯ್ಕೆ 4 ಸರ್ದಾರ್ ವಲ್ಲಭಾಯ್ ಪಟೇಲ್. ರಾಷ್ಟ್ರೀಯ ಏಕತಾ ದಿನ.
ಬೇಗ ಹೇಳಬೇಕು ಉತ್ತರವನ್ನು.
Sardar Vallabhbhai Patel.
ರಾಷ್ಟ್ರೀಯ ಏಕತಾ ದಿನವನ್ನು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಸವಿನೆನಪಿಗಾಗಿ ಆಚರಿಸುತ್ತಾರೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಕಂಗ್ರ್ಯಾಚುಲೇಷನ್. ಓ ಜೀವಸತ್ವದ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ಓ ಜೀವಸತ್ವದ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ಆಯ್ಕೆ 1 ರಕ್ತಹೀನತೆ, ಆಯ್ಕೆ 2 ಮೂಳೆಯ ಸವಿತ, ಆಯ್ಕೆ 3 ದೃಷ್ಟಿದೋಷ, ಆಯ್ಕೆ 4 ಚರ್ಮ ರೋಗ. ಓ ಜೀವಸತ್ವ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ರಕ್ತಹೀನತೆ, ಆಯ್ಕೆ 2 ಮೂಳೆಯ ಸವಿತ, ಆಯ್ಕೆ 3 ದೃಷ್ಟಿದೋಷ, ಆಯ್ಕೆ 4 ಚರ್ಮ ರೋಗ.
ದೃಷ್ಟಿದೋಷ.
ಓ ಜೀವಸತ್ವ ಕೊರತೆಯಿಂದ ಉಂಟಾಗುವ ರೋಗ ದೃಷ್ಟಿದೋಷ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ಸುತ್ತಿನ ಕೊನೆಯ ಪ್ರಶ್ನೆ ಎರಡನೇ ತಂಡಕ್ಕೆ. ಉಭಯವಾಸಿ ಪ್ರಾಣಿಗಳಿಗೆ ಒಂದು ಉದಾಹರಣೆ. ಉಭಯವಾಸಿ ಪ್ರಾಣಿಗಳಿಗೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಆನೆ, ಆಯ್ಕೆ 2 ಇರುವೆ, ಆಯ್ಕೆ 3 ಒಂಟೆ, ಆಯ್ಕೆ 4 ಕಪ್ಪೆ.
ಆಯ್ಕೆ 4 ಕಪ್ಪೆ.
ಉಭಯವಾಸಿ ಪ್ರಾಣಿಗಳಿಗೆ ಒಂದು ಉದಾಹರಣೆ ಕಪ್ಪೆ. ಸರಿಯಾದ ಉತ್ತರ. 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ. ಮೂರನೇ ಸುತ್ತಿನಲ್ಲಿ 3 ಸುತ್ತುಗಳಲ್ಲಿ ಪಡೆದಂಥ ಅಂಕ: ಎ ತಂಡಕ್ಕೆ 12 ಅಂಕ, ಕಂಗ್ರ್ಯಾಚುಲೇಷನ್. ಬಿ ತಂಡ 8 ಅಂಕ ಪಡೆದುಕೊಂಡಿದ್ದೀರಿ, ಶುಭಾಶಯಗಳು. ಸಿ ತಂಡ 10 ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಶುಭಾಶಯಗಳು. ಹಾಗೆ ಡಿ ತಂಡ 11 ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಶುಭಾಶಯಗಳು.